ನಮ್ಮ ರೆಡ್ಡಿಯವರು ಈ ತಾಲೂಕಲ್ಲಿ ನಮ್ಮ ಕಾ ಸ್ಟೇಟಲ್ಲಿನೂ ಏನು ಮಾಡಬೇಕು ಅಂದರೆ ರೆಡ್ಡಿ ಅಂತ ಬರೀಬೇಕು, ಬೇರೆ ಬರ್ಸೋಂಗಿಲ್ಲ ಅಂತ ಹೇಳ್ತಾಯಿದ್ದೀವಿ. ನಾವು ಇವಾಗ ನಿಮ್ಮನ್ನು ಕ ಪತ್ರಿಕೆಯವ್ರನ್ನ ಕರೆಸಿದ್ದದು ನಾವು ಇದು ಮಾ ಒಂದು ಇದು ಮಾಡ್ಸೋಣ ಅಂತ, ಜಾಗೃತಿಗೆ ಅಂತ ನಮ್ಮ ಇವ್ರಿಗೆ ಮ ಹಳ್ಳಿ ಹಳ್ಳಿಯಲ್ಲಿ ತಿಳಿಸ್ಬೇಕು. ಕ ಒಬ್ಬೊಬ್ರಿಗೆ ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರಲ್ಲ, ಆ ಥರ ಇದೆ. ಅದರಿಂದ ಎಲ್ಲ ತಿಳಿಸಿ ಅದೇ ಮಾಡಿಸ್ಬೇಕು. ಜನಗಣತಿ ಬ ಬಂದಿದೆಯಲ್ಲ ಇವಾಗ, ಗೌರ್ಮೆಂಟ್ ಏನು ಆರ್ಡ್ರ್ ಮಾಡಿದೋ ಆ ಥರ ಮಾಡಬೇಕು ಅಂತ ನಾವೊಂದು ನಿಮಗೆ ಹಿಂದೂ ಹಿಂದೂ ರೆಡ್ಡಿ ಅಷ್ಟೇ, ರೆಡ್ಡಿ ರೆಡ್ಡಿನ ಬರಬೇಕು ಅಂತ ನಾವೊಂದು ಯಾಮನ ರೆಡ್ಡಿ ಅಂತ ಇದಿದೆ, ಯಾಮನ ರೆಡ್ಡಿ ಅಂತ ಒಂದು ನೇಮ್ ಕೊಟ್ಟಿ ಕೊಟ್ಟಿದ್ದೀವಿ. ನಮ್ಮ ಇದರಲ್ಲಿ ಇವಾಗ ತಾಲೂಕಲ್ಲಿ ನಾವು ಇದು ಮಾಡ್ತಾಯಿದ್ವಿ, ಸ್ಟೇಟಲ್ಲೇ ಮಾಡಿದ್ದಾರೆ. ಇವಾಗ ಇದರಲ್ಲಿ ನಾವು ಮಾಡಿ ಇದು ಮಾಡ್ತಾಯಿದ್ವಿ. ಒನ್ ತ್ರಿಬಲ್ ಟೂ ಅಂತ ಕೋಡು ಹಾಕಿದ್ದೀರ.
ಏನು ಈ ದಿನ ನಾವು ನಮ್ಮ ರೆಡ್ಡಿ ಜನಸಂಘ ಮುಳಬಾಗಿಲು ತಾಲೂಕು ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ ಕೇಶವ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದು ಜಾತಿ ಜಾತಿ ಜನಗಣತಿ, ಅದಕ್ಕೆ ಜಾಗೃತಿ ಮೂಡಿಸೋದಕ್ಕೆ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ. ಮುಖ್ಯವಾಗಿ ಏನಪ್ಪ ಅಂತಂದರೆ, ಒಂದು ಕನ್ಫ್ಯೂಷನ್ ಇದೆ ಇವಾಗ, ಎಲ್ಲರಲ್ಲೂ ಕನ್ಫ್ಯೂಷನ್ ಇದೆ, ರೆಡ್ಡಿ ಒಕ್ಕಲಿಗ ರೆಡ್ಡಿ ಒಕ್ಕಲಿಗ ಅಂತ. ಇಲ್ಲ, ಕನ್ಫ್ಯೂಷನ್ ಏನಿಲ್ಲ, ಬರೀ ರೆಡ್ಡಿ ಅಷ್ಟೇ. ನಾವು ನಮ್ಮದು ನಾವು ಸಪ್ರೇಟಾಗಿ ಒಂದು ಸೆನ್ಸಸ್ ಮಾಡಿಸಿದ್ದೀವಿ ನಮ್ಮ ಸಂಘದ ವತಿಯಿಂದ. ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ, ಮಕ್ಕಳಿಂದ ಹಿಡಿದು ಹಿರಿಯರು ಎಲ್ಲರೂ ಸೇರ್ಕೊಂಡು ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ. ಅದು ನಾವು ನೆಕ್ಸ್ಟು ನಿಮಗೆ ಇಷ್ಟರಲ್ಲೇ ಶೀಘ್ರದಲ್ಲೇ ಅದು ಡೀಟೇಲ್ಸ್ ಕೊಡ್ತೀವಿ. ಈಗ ನಮ್ಮ ರಾಜ್ಯದಲ್ಲಿ ಬೀದರಿಂದ ಹಿಡಿದು ಮುಳುಬಾಗಲು ತನಕ ಏನು ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನ ಒಳಗೊಂಡಂತೆ ಪ್ರೆಸ್ ಮೀಟ್ ಮಾಡಿ ಎಲ್ಲ ಜಿಲ್ಲೆಗಳಲ್ಲೂ ಪ್ರೆಸ್ ಮೀಟ್ ಮಾಡಿದ್ದಾರೆ. ನಾವು ನಮ್ಮ ಕೋಲಾರಲ್ಲಿ ಮಾಡಿದ್ವಿ. ಅದ್ರ ಪ್ರಕಾರವಾಗಿ ಏನಂತಂದರೆ, ಇವಾಗ ಯಾರಾದರೂ ಬಂದರೆ ಕನ್ಫ್ಯೂಸ್ ಮಾಡ್ತಾರೆ ಅವರು. ಜಾತಿ ಜನಗಣತಿ ಮಾಡೋಕ್ಕೆ ಬಂದವರು ಕೂಡ ಕನ್ಫ್ಯೂಸ್ ಮಾಡ್ತಾರೆ, ನೀವು ರೆಡ್ಡಿ ಒಕ್ಕಲಿಗ ಅಲ್ವಾ, ಹಂಗೆ ಹಿಂಗೆ ಅಂತ. ನಮ್ಮವ್ರು ಏನು ಹೇಳ್ಬಾರ್ದು. ಜಾತಿ ಬಂದು ಕಾಲಮಲ್ಲಿ ರೆಡ್ಡಿ, ಉಪಜಾತಿ ರೆಡ್ಡಿ, ಸಮಾನಾಂತರ ಪದ ಏನಾದರೂ ಇದೆಯಾ ಅಂತ ಕೇಳಿದ್ರೆ ಅದರಲ್ಲೂ ರೆಡ್ಡಿ ಅಷ್ಟೇ. ಯಾಕೆಂದರೆ ಬೇರೆ ಕಡೆ ರೆಡ್ಡಿ ಅಂತ ಬರುತ್ತೆ, ಅದು ಉತ್ತರ ಕರ್ನಾಟಕದಲ್ಲಿ ರೆಡ್ಡಿ ಅಂತ. ಇವಾಗ ಎಲ್ಲ ಒಂದೇ, ಬೀದರಿಂದ ಹಿಡಿದು ಮುಳುಬಾಗಲ್ ತನಕ ಎಲ್ಲ ರೆಡ್ಡಿ ಅಂತ ಬರ್ಸ್ಬೇಕು ಅಂತ ನಮ್ಮ ರಾಜ್ಯದ ರೆಡ್ಡಿ ಜನಸಂಘದವರು ನಮಗೆ ಒಂದು ಇದು ಸಲಹೆ ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ಎಲ್ಲ ರೆಡ್ಡಿ ಅಂತ ಬರ್ಸ್ತಾ ಇದ್ದೀವಿ. ಈಗ ಬಂದು ಯಾರಾದರೂ ಕನ್ಫ್ಯೂಸ್ ಮಾಡ್ಕೊಳ್ಳಿ, ಏನಿಲ್ಲ, ಕನ್ಫ್ಯೂಷನ್ ಅಂತೂ ಏನೂ ಇಲ್ಲ. ಒಕ್ಕಲಿಗ ಸಂಘದಕ್ಕೂ ನಮಗೂ ಸಂಬಂಧ ಇಲ್ಲ. ಅವರು ಹೇಳ್ತಾರೆ, ಒಂದು ತಮಾಷೆ ಏನಂತಂದರೆ, ಅವರು ಅವ್ರು ಹೇಳ್ತಾರೆ ನಮ್ಮವರೇ ನೀವು ಬನ್ನಿ ಹಂಗೆ ಹಿಂಗೆ ಅಂತ. ಏನಿಲ್ಲ, ಯಾಕೆಂದರೆ ಅದೊಂದು ಹೇಳ್ಬಿಡ್ತೀವಿ ಕೇಳಿ, ಅವ್ರ ಸಂಘದಲ್ಲಿ ನಮ್ಗೆ ಯಾರಿಗೂ ಇದು ಏನು ಕೊಟ್ಟಿಲ್ಲ ಅವರು.
ಎಷ್ಟು ದಿನ ನಾವೆಲ್ಲ ಒಂದೇ ಅಂತ ಹೇಳ್ತಾರೆ ಅಷ್ಟೇ ಅವರು. ನಮ್ಗೆ ಯಾವುದೇ ಒಂದು ಉಪಾಧ್ಯಕ್ಷರಾಗಲಿ, ಅಧ್ಯಕ್ಷರಾಗಲಿ, ಸೆಕ್ರೆಟರಿ ಆಗಲಿ ಏನು ನಮ್ಗೆ ಯಾರು ಕೊಟ್ಟಿಲ್ಲ ಅವರು. ಆದರೆ ಒಂದೇ ಹೆಂಗಾಗಕ್ಕಾಗತ್ತೆ ಅದು? ಆದ್ದರಿಂದ ಕನ್ಫ್ಯೂಷನ್ ಏನಿಲ್ಲ. ದಯವಿಟ್ಟು ನಮ್ಮ ಪತ್ರಿಕಾ ಮುಖಂಡರು, ಪತ್ರಿಕೆಯವರು ಸಹ ಒಂದು ಇದನ್ನು ಕನ್ಫ್ಯೂಷನ್ ಇಲ್ದಿರೆ ಎಲ್ಲರಿಗೂ ಬಿತ್ತರಿಸ್ಬೇಕು ಅಂತ ನನ್ನ ಮನವಿ.
ಈಗ ನಮ್ಮದೇ ಸಪ್ರೇಟ್ ಮಾಡಿದ್ದಾರೆ. ಈಗ ನಮ್ಮ ವೇಮನ ಸ್ವಾಮೀಜಿ ನಮ್ಮ ಗುರುಗಳಾದಂಥ ಅವರು ನಮಗೆ ಯಾವುದೇ ಒಂದು ರೆಡ್ಡಿ ಕುಲಬಾಂಧವರಿಗೆ ಸವಲತ್ತು ಸಿಗ್ತಾಯಿಲ್ಲ ರಾಜ್ಯದಲ್ಲಿ ಸರ್ಕಾರದಿಂದ ಆಗಲಿ. ಆದ್ದರಿಂದ ಈಗ ನಮ್ಮದೇ ಒಂದು ಸಪ್ರೇಟ್ ಕೋಡ್ ಕೊಟ್ಟು ನಮ್ಮದೇ ಸಪ್ರೇಟ್ ರೆಡ್ಡಿ ಜನಾಂಗದೇ ಒಂದು ಸಪ್ರೇಟ್ ಮಾಡಿದ್ರೆ ನಮ್ಮ ಮುಂದೆ ನಮ್ಮ ಮಕ್ಕಳಿಗಾಗಲಿ ನಮ್ಮ ಪೀಳಿಗೆಗಾಗಲಿ ಒಂದು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವೇ ಸಪ್ರೇಟ್ ಮಾಡಿ ನಮ್ಮ ಮೇಲೆ ಇರ್ತಕ್ಕಂಥ ನಮ್ಮ ಕುಲಬಾಂಧವರು, ರೆಡ್ಡಿ ಕುಲಬಾಂಧವ ರಾಜ್ಯದಲ್ಲಿರೋರು ಒಂದು ನಿರ್ದೇಶನ ನೀಡಿರ್ತಾರೆ. ಅದರ ಪ್ರಕಾರ ಮುಂದೆ ನಾವು ಈಗ ಬೇರೆ ಬೇರೆ ನಿಗಮಗಳಿದ್ದಾವೆ. ಈಗ ರೆಡ್ಡಿ ನಿಗಮ ಇದುವರೆಗೂ ಇಲ್ಲ. ಈಗ ರೆಡ್ಡಿಗಳಿಗೆ ಏನು ಬೇ ಸವಲತ್ತು ಸಿಗ್ತಾಯಿಲ್ಲ. ಆದ್ದರಿಂದ ಇವತ್ತು ನಾವು ರೆಡ್ಡಿ ಅನ್ನೋದೇ ಒಂದು ಸಪ್ರೇಟ್ ಮಾಡಿ ಕೋಡ್ ಕೋ ಸರ್ಕಾರದಿಂದನೇ ಸಾವಿರದ ಇನ್ನೂರ ಇಪ್ಪತ್ತೆರಡು ಕೋಡ್ ಕೊಟ್ಟಿದ್ದಾರೆ. ಆ ಕೋಡ್ನಲ್ಲಿಂದ ನಾವು ಹಿಂದೂ ರೆಡ್ಡಿ ಅನ್ನೋದೊಂದು ಮೆನ್ಷನ್ ಮಾಡಿ ನಮ್ಮ ಜನಾಂಗ ಎಷ್ಟಿದೆ ಅಂತ ನಾವು ಸರ್ಕಾರಕ್ಕೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾಯಿದ್ದೀವಿ.
ಇವಾಗ ಯಾವ ಥರ ಇದೆ ಸರ್ಟಿಫಿಕೇಟ್, ಜಾತಿ ಸರ್ಟಿಫಿಕೇಟ್ ನಿಮ್ಮದು ಒಕ್ಕಲಿಗ ಅಂತಿದೆಯಾ?
ಹಾಂ, ಒಕ್ಕಲಿಗ.
ಇದು ಮೊದಲು ರೆಡ್ಡಿ ಒಕ್ಕಲಿಗ ಅಂತ ಬರ್ತಾಯಿತ್ತು ನಮ್ಮದು.
ಮೊದಲಿತ್ತು, ಇವಾಗ ಈಗ ಪ್ರೆಸೆಂಟು ಇವಾಗ ಇವಾಗ ನಡೀತಾ ಇರೋದು.
ಒಕ್ಕಲಿಗ ಅಂತಿದ್ರು.
ಈಗ ಪ್ರೆಸೆಂಟು ನಡೆಯುತ್ತಾ ಈಗ ನಾವು ಬರ್ಸೋದು ರೆಡ್ಡಿ.
ಅಲ್ಲ ಅಲ್ಲ, ಈಗ ನೀವು ಇವಾಗ ಬರ್ಸ್ತೀರಾ, ಇಷ್ಟು ವರ್ಷ ಇತ್ತಲ್ಲ.
ಮೊದಲಿದ್ದಿದ್ದು ಮೊದಲಿದ್ದಿದ್ದು ರೆಡ್ಡಿ ರೆಡ್ಡಿ ರೆಡ್ಡಿನಲ್ಲೇ ಅದರಲ್ಲಿ ಒಂದು ಒಕ್ಕಲಿಗ ಅಂತ ಸೇರಿಸೋದು.
ರೆಡ್ಡಿನ ಪೇ ಹೆಸರಿರ್ತದೆ. ಇದು ಮಾತ್ರ ಏನು ಕ್ಯಾಸ್ಟ್ ಅಂದ್ರೆ ಒಕ್ಕಲಿಗ ಅಂತ.
ಹಾಂ, ಅದೇ ಹೇಳ್ತಾ ಇರೋದು. ಅಂದ್ರೆ ಇವಾಗ ಒಕ್ಕಲಿಗ ಬೇಡ, ರೆಡ್ಡಿ ಮಾತ್ರ ಹಾಂ.
ರೆಡ್ಡಿ ಮಾತ್ರ ನಾವು ರೆಡ್ಡಿ ಅಂತಲೇ ಮೆನ್ಷನ್ ಮಾಡಬೇಕು.
ಏ ಒಕ್ಕಲಿಗ ಇಲ್ಲ, ನಮ್ಮದ್ರಲ್ಲೆಲ್ಲ ಒಕ್ಕಲಿಗ ಇಲ್ಲ, ನಮ್ಮದೆಲ್ಲ ರೆಡ್ಡಿನೇ
ಆದ್ರೆ ನಾವು ಬರ್ದಿಲ್ಲ ರೆಡ್ಡಿ ಅಂತ, ನಾವು ಬರ್ದಿಲ್ಲ,
ಅಲ್ಲ,
ಇರೋದು.
ಅವ್ರು
ಕೆಲವ್ರದ್ದೆಲ್ಲ
ಎಲ್ಲ ಊರು ಕನ್ಫ್ಯೂಷನ್ ಯಾವ ಅಂತ ರೆಡ್ಡಿನೇ.
ಬರ್ಸ್ಕೊಂಡಿದ್ದಾರೆ. ಎಲ್ಲಾ ಒಕ್ಕಲಿಗ ಒಕ್ಕಲಿಗ ಅಂತ ಅವ್ರು ಬರ್ಸ್ಕೊಂಡಿದ್ದಾರೆ.
ಹಾಗಾಗಿ
ಇಷ್ಟು ವರ್ಷ ಒಕ್ಕಲಿಗ ಅಂತ ಬರ್ಸ್ತಾ ಇದ್ರು.
ಇಲ್ಲ ಸರ್, ಒಕ್ಕಲಿಗ ಅಂತ ಯಾವುದು ಬರ್ಸ್ತಾ ಇರಲಿಲ್ಲ, ರೆಡ್ಡಿನೇ ಇದ್ದಿದ್ದು,
ಇಲ್ಲ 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 ರೆಡ್ಡಿ ರೆಡ್ಡಿನೇ ರೆಡ್ಡಿನೇ ಅವಾಗ ಕೂಡ ರೆಡ್ಡಿನೇ ಬರ್ಸ್ತಾ ಇದ್ದಿದ್ದು.
ಅಲ್ಲ, ಇವಾಗ ಸರ್ಟಿಫಿಕೇಟ್ ಯಾವುದಿದೆ ನಿಮಗೆ?
ಸರ್ಟಿಫಿಕೇಟೇ ರೆಡ್ಡಿನೇ.
ರೆಡ್ಡಿನೇ ಇರೋದು.
ರೆಡ್ಡಿನ.
ಆದ್ದರಿಂದ ಈಗಲೂ ಇನ್ನು ಮುಂದೆ ದಯವಿಟ್ಟು ನಮ್ಮ ಕುಲಬಾಂಧವರು ಮುಲ್ಬಾಲ್ ನಮ್ಮ ರೆಡ್ಡಿ ಕುಲಬಾಂಧವರು ಯಾರೇ ಆಗಲಿ ಸೆನ್ಸಸ್ ಮನೆ ಹತ್ರ ಬಂದಾಗ ಹಿಂದೂ ರೆಡ್ಡಿ ಅಂತಲೇ ಬರೆಸ್ಬೇಕಂತ ಎಲ್ಲ ಎಲ್ಲರಲ್ಲೂ ನಾವು ಮನವಿ ಮಾಡಿಕೊಂಡು ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಹೇಮನಾಕಿ ಜೈ. ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ನಮ್ಮ ರಾಜ್ಯ ಸರ್ಕಾರ ವತಿಯಿಂದ ಜಾತಿ ಜನಗಣತಿ ಸಮೀಕ್ಷೆ ಮಾಡಲು ನಿರ್ದೇಶಿಸಿದ ನಿರ್ದೇಶಿಸಿದ್ರಿಂದ ನಾವು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ರೆಡ್ಡಿ ಜನಸಂಘ ವತಿಯಿಂದ ನಮ್ಮ ಎಲ್ಲ ರೆಡ್ಡಿ ಕುಲಬಾಂಧವರಿಗೆ ಸಮೀಕ್ಷೆ ಮಾಡುವಾಗ, ಸರ್ವೆ ಮಾಡುವಾಗ ರೆಡ್ಡಿ ಕುಲಬಾಂಧವರು ಅಂತ ಬರೆಸಬೇಕೆಂದು ಇವತ್ತು ಎಲ್ಲ ನಮ್ಮ ಪತ್ರಿಕಾ ಮಿತ್ರರಿಂದ ಒಂದು ಪ್ರೆಸ್ ಮೀಟ್ ಮಾಡಲು ಇವತ್ತು ಕರೆಸಿರ್ತೀವಿ. ಈ ಸಭೆಗೆ ಬಂದಿರತಕ್ಕಂಥ ನಮ್ಮ ನಮ್ಮ ಅಧ್ಯಕ್ಷರಾದಂಥ ಕೇಶವ ರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಆಮೇಲೆ ನಮ್ಮ ಕಾರ್ಯದರ್ಶಿ ಆದಂಥ ವಿಶ್ವನಾಥ್ ರೆಡ್ಡಿ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ಥರ ನಮ್ಮ ಅಶೋಕ್ ರೆಡ್ಡಿ ಆನಂದ್ ಅಶೋಕ್ ಆನಂದ್ ರೆಡ್ಡಿ ಬಂದಿದ್ದಾರೆ, ಜಿಲ್ಲಾ ದ ರಾಜ್ಯ ನಿರ್ದೇಶಕರು, ಅವ್ರಿಗೂ ಸ್ವಾಗತ. ಅದೇ ಥರ ನಮ್ಮ ಚಂದ್ರಶೇಖರ್ ರೆಡ್ಡಿ ನಿರ್ದೇಶಕರು, ಅವ್ರಿಗೂ ಸ್ವಾಗತ. ಸುರೇಂದ್ರ ರೆಡ್ಡಿಗೂ ಸ್ವಾಗತ. ನಮ್ಮ ಆನಂದ್ ರೆಡ್ಡಿ ಬಂದರು, ಅವ್ರಿಗೂ ಕೂಡ ಸ್ವಾಗತ. ಸೋಮಶೇಖರ್ ರೆಡ್ಡಿ, ನಮ್ಮ ಶ್ಯಾಮ್ ರೆಡ್ಡಿ, ಇವರಿಗೆಲ್ಲನೂ ಸ್ವಾಗತ. ಅದೇ ಥರ ನಮ್ಮ ಶ್ರೀನಿವಾಸ ರೆಡ್ಡಿ ಬಂದಿದ್ದಾರೆ, ಅವರು ಕೂಡ ಈ ಪ್ರೆಸ್ ಮೀಟ್ಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಈಗ ಎಲ್ರಿಗೂ ರಾಜ್ಯದಲ್ಲಿ ತಿಳಿದಿರೋ ವಿಷಯನೇ, ಇವತ್ತು ಸರ್ಕಾರ ಎಲ್ಲ ಜನಾಂಗದವ್ರಿಗೂ ಜಾತಿ ಜನಗಣತಿ ಮಾಡಲು ನಿರ್ದೇಶನದಿಂದ ನಮ್ಮದು ಈಗ ರಾಜ್ಯದಲ್ಲಿ ಸುಮಾರು ನಾವು ಮೂವತ್ತೈದು ಲಕ್ಷದಿಂದ ನಲವತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ ರಾಜ್ಯದಲ್ಲಿ ರೆಡ್ಡಿ ಜನಾಂಗ. ಆದ್ದರಿಂದ ನಮ್ಮ ಸ್ವಾಮಿಗಳಾದಂಥ ವೇಮನ ಸ್ವಾಮೀಜಿಯವರು ಮತ್ತು ನಮ್ಮ ರಾಜ್ಯ ನಾಯಕರುಗಳಂಥ ರೆಡ್ಡಿ ನಾಯಕರೆಲ್ಲ ಸೇರಿ ಇವತ್ತು ಜಾತಿ ಜನಗಣತಿ ಸರ್ವೆಗೆ ಬಂದಾಗ ನೀವು ನಮ್ಮ ರೆಡ್ಡಿ ಕುಲ ಬಾಂಧವರಿಗೆ ಆ ಫಾರ್ಮೇಟ್ನಲ್ಲಿ ರೆಡ್ಡಿ ಕುಲ ಬಾಂಧವರೇ ಅಂತ ಅಲ್ಲ, ರೆಡ್ಡಿಗಳೇ ಅಂತ ಬರೆಸಬೇಕು ಅಂತ ಒಂದು ನಿರ್ದೇಶನ ಮಾಡಿರ್ತಾರೆ. ಜಾತಿ ರೆಡ್ಡಿ, ಉಪಜಾತಿ ರೆಡ್ಡಿ, ಅದಕ್ಕೆ ಕೋಡ್ ನಂಬರ್ ಬಂದು ಸಾವಿರದ ಇನ್ನೂರ ಇಪ್ಪತ್ತೆರಡು. ಈ ಕೋಡ್ನಲ್ಲಿ ಹಿಂದೂ ಅಂತ ಹಾಕಿ ರೆಡ್ಡಿ ಅಂತ ಬರೆಸ್ಬೇಕಂತ ಹೇಳಿ ನಾವು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ನಮ್ಮ ಕುಲಬಾಂಧವರು, ರೆಡ್ಡಿ ಕುಲಬಾಂಧವ್ರಿಗೆಲ್ಲರಿಗೂ ನಾವು ತಿಳಿಸೋದೇನೆಂದರೆ, ಯಾವುದೇ ಫಾರ್ಮೆಟ್ನಲ್ಲಿ ಕೂಡ ದಯವಿಟ್ಟು ಯಾರು ಏನು ಹೇಳಿದ್ರು ಕೂಡ ಬರೀಬಾರ್ದು. ಅವರೇನಿದ್ರು ಹಿಂದೂ ರೆಡ್ಡಿ ಅನ್ನೋದರಿಂದ ಬರೆಸ್ಬೇಕಂದ್ಬಿಟ್ಟು ಎಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಮತ್ತು ಕಾರ್ಯದರ್ಶಿಗಳು ಇನ್ನೇನು ಮುಂದೆ ಇಪ್ಪತ್ತೆರಡನೇ ತಾರೀಕಿಂದ ಜನಗಣತಿ ಆರಂಭ ಆಗೋದಿದೆ. ಅದ್ರ ಬಗ್ಗೆ ಈಗಾಗಲೇ ಕೂಲಂಕುಷವಾಗಿ ಎಲ್ಲ ವಿವರ ನೀಡಿದ್ದಾರೆ. ಮುಖ್ಯವಾಗಿ ನಮ್ಮ ತಾಲೂಕಲ್ಲಿ ಈಗಾಗಲೇ ಜನ ನಮ್ಮ ನಾವು ಜನಗಣತಿ ನಾವು ಮಾಡಿಸಿದ್ದೀವಿ. ಸುಮಾರು ಇಪ್ಪತ್ತು ಸಾವಿರ ಜನ ನಮ್ಮ ರೆಡ್ಡಿ ಜನಸಂಘ ಜನ ಇದ್ದಾರೆ. ಮತ್ತು ಈ ಈ ಹಿಂದೆ ಎಲ್ಲ ಜಾತಿಗಳಲ್ಲಿ ನಮ್ಮ ರೆಡ್ಡಿಗರು ಎಲ್ಲ ಬೆರ್ತೋಗಿದ್ದರು. ಇನ್ನು ಮುಂದಕ್ಕಾದ್ರೂ ನಾವು ಸ್ವಲ್ಪ ಎಚ್ಚೆತ್ಕೊಂಡು ನಮ್ಮ ಕುಲ ಬಾಂಧವರೆಲ್ಲ ಒಟ್ಟಿಗೆ ಮುಂದಕ್ಕೆ ಮುಂದಿನ ಭವಿಷ್ಯ ರೂಪಿಸ್ಕೋಬೇಕಂತ ಹೇಳಿದ್ರೆ ನಾವು ಎಚ್ಚೆತ್ಕೋಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಏನು ಹಿಂದೂ ಕಾಲಮ್ ಜಾ ಹಿಂದೂ ಕಾಲಮಲ್ಲಿ ಹಿಂದೂ ಅಂತ ಬರೆದು, ಜಾತಿ ಕಾಲಮಲ್ಲಿ ರೆಡ್ಡಿ ಅಂತ ಬರೆದು, ಉಪಜಾತಿನ ರೆಡ್ಡಿ, ಮತ್ತು ಅದರಲ್ಲಿ ಏನಾದರೂ ಸಮಾನಾಂತರ ಜಾ ಅದು ಅದರಲ್ಲೂ ರೆಡ್ಡಿ ಅಂತ ಬರೆಸಿ ನಮ್ಮ ಒಂದು ಜನಾಂಗ ಎಷ್ಟಿದೆ ಅಂತ ತೋರಿಸ್ಕೊಡ್ಬೇಕಂತೇಳಿ ಈ ಮೂಲಕ ಎಲ್ಲ ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಇನ್ನೂ ಹತ್ರಕ್ಕೆ ಬನ್ನಿ ಸ್ವಲ್ಪ, ಇನ್ನೂ ಹತ್ರಕ್ಕೆ, ಇನ್ನೂ ಹತ್ರಕ್ಕೆ ಬನ್ನಿ.